ಸೊ ಹಾಗಾಗಿ ಕೆಲವರ ವಿರೋಧಗಳಿದೆ. ಮಹೇಶ್ ಶೆಟ್ಟಿ ತಿಮರೋಡಿಯವರು ಬಿಜೆಪಿಯಿಂದ ಹೊರಬಂದಿದ್ದಾರೆ. ಸೊ ಹಾಗಾಗಿ ಬಿಜೆಪಿಯನ್ನು ವಿರೋಧಿಸೋದಕ್ಕೆ ಇದು ಒಂದು ಚುನಾವಣೆಯ ಗಿಮಿಕ್ಕು ಅನ್ನುವಂಥ ಮಾತಿದೆ. ಈ ವಿಚಾರವಾಗಿ ಹೇಳೋದಾದ್ರೆ,
ನಾನು ನೋಡಿ ಬಿಜೆಪಿಯ ಒರಿಜಿನಲ್ ಕಾರ್ಯಕರ್ತ. ನಾನೇನು ಡಾಕ್ಟರ್ ಹೆಡಗೇವಾರ್ ಇದ್ದಾರೆ, ಡಾಕ್ಟರ್ ಗುರೂಜಿ ಇದ್ದಾರೆ, ಅವರ ಸಂಘದ ಪ್ರೇರೇಪಣೆಯಿಂದ ಹೊರಗೆ ಬಂದವನು ನಾನು ಹಿಂದೂ ಸಮಾಜದ ಹೋರಾಟಕ್ಕೋಸ್ಕರ. ನಮಗೆ ಈಗ ಹೊಸ ಹೊಸ ತಲೆಗಳು, ಹೊಸ ಹೊಸ ಮುಖಗಳು ನಮಗೆ ಅಗತ್ಯ ಇಲ್ಲ. ನಮ್ದು ಏನು ನಿರಂತರ ಹಿಂದೂ ಧರ್ಮದ ಹೋರಾಟ, ಅದೇ ಹೋರಾಟ. ಮತ್ತು ನೀವು ಈಗ ಒಂದು ಅಂಕಿಅಂಶವನ್ನು ಹೇಳಿದಿರಿ, ನಮಗೆ ಯಾರು ಗೆಲ್ಲಿ ಯಾರು ಸೊಳ್ಳಿ ನಮ್ಮ ಲೆಕ್ಕ ಏನು, ನಮ್ಮ ಲೆಕ್ಕ ಏನು? ನಮಗೆ ಒಂದು ಕರ್ನಾಟಕ ರಾಜ್ಯದಲ್ಲೂ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಇಷ್ಟು ಹೋರಾಟ ಯಾತಕ್ಕೋಸ್ಕರ ಮಾಡ್ತಿದ್ದೇವೆ, ಯಾತಕ್ಕೋಸ್ಕರ ಮಾಡ್ತಾ ಇದ್ದೇವೆ ನಾವು? ಇದನ್ನು ಪ್ರಶ್ನೆ ಮಾಡುವಂಥದ್ದು. ನಾವು ನಮ್ಮ ಹಳಲಿ ಏನು ಇದೆ, ಮಾತೆಯರ ರಕ್ಷಣೆ. ನಾವು ಮಾತೆಯರ ಹತ್ರವೇ ಕೇಳುವಂಥದ್ದು. ತಾಯಂದರೆ ನಿಮ್ಮ ರಕ್ಷಣೆ ನಮ್ಮ ಜವಾಬ್ದಾರಿ. ನಿಮ್ಮನ್ನೇ ಇವತ್ತು ನಾವು ಭಕ್ಷಣೆ ಮಾಡ್ತಿದ್ದೇವೆ. ಅದಕ್ಕೋಸ್ಕರ ನಮಗೆ ನೋಟಕ್ಕೆ ಮತ ಮಾಡಿ. ನಾವು ಹೇಳುವಂಥದ್ದು ನಮ್ಮ ನೋಟದಲ್ಲಿ ನಮ್ಮ ಇದು ನಾವು ಗೆದ್ದು ಏನೋ ಮಾಡ್ತೇವೆ ನೋಟದ, ಅದಲ್ಲ. ನಮಗೆ ನೋಟದ ಮತದಾನದ ಮುಖಾಂತರ ನಮಗೆ ಸಮಾಜಕ್ಕೆಂದು ಒಳ್ಳೆಯ ಒಂದು ನ್ಯಾಯವನ್ನು ಕೊಡಿಸ್ಲಿಕ್ಕೆ ನಾವು ವಿರಾಮಿಸುವುದಿಲ್ಲ. ಇದರಲ್ಲಿ ಸೌಜನ್ಯನ ಪ್ರಕರಣ ಮಾತ್ರ ಅಲ್ಲ, ಅದು ಎಷ್ಟು ನಡೆದಿದೆ ಅದೆಲ್ಲ ತನಿಖೆ ಆಗಬೇಕು, ಬಡ್ಡಿ ವ್ಯವಹಾರಗಳು ನಿಲ್ಲಬೇಕು. ನಾವು ಹೇಳುವಂಥದ್ದು ಇವತ್ತು ಎಷ್ಟೋ ಲಕ್ಷ ಜನ ಕರ್ನಾಟಕ ರಾಜ್ಯದಾದ್ಯಂತ ಈ ಬಡ್ಡಿಯ ವ್ಯವಹಾರದಲ್ಲಿ ಪಾಪ ಕೆಲವರು ಬದುಕಲಿಕ್ಕೆ ಆಗದೆ ನತಮಸ್ತಕರಾಗಿ ಸಾಯ್ತಾ ಇದ್ದಾರೆ, ಸುಸೈಡ್. ಮೊನ್ನೆ ಮೊನ್ನೆ ನಮ್ಮ ಮಾಧ್ಯಮದ ಇವರು ಜಯಂತ್ ಟಿ ಅವರು ಶೃಂಗೇರಿಯಲ್ಲಿ ಮಟ್ಟಣ್ಣವರು ಹೇಳಿದಾಗೆ, ನಮ್ಮ ನಾಯಕರು ಹೇಳಿದಾಗೆ ಎಲ್ಲ ಒಂದು ಕಡೆಗೆ ಓಡಿದ್ದಾರೆ. ದೀಪ ಆರಲಿಲ್ಲ ಇನ್ನೂ, ದೀಪ ಹೆಣದ ಇದು ಸಮಾಧಿಯ ಪಕ್ಕದಲ್ಲಿ ದೀಪ ಕೂಡ ಉರಿತೈತಂತೆ, ದೀಪ ಕೂಡ ಉರಿತೈತ್ತು. ಯಾರು ಸತ್ತವರು ಬಡ್ಡಿ ಕೂಡ ಕಟ್ಟು ಮನೆಯವ್ರಿಗೆ ಹೋಗಿ ಬಡ್ಡಿ ಕಟ್ಟಲಿಕ್ಕೆ ಹೋಗಿದ್ದಾರೆ. ಇವ್ರದ್ದು ಸ್ವಸಹಾಯದ್ದು ಬಡ್ಡಿ ಕಟ್ಟಲಿಕ್ಕೆ ಹೋಗಿದ್ದಾರೆ. ಬಡ್ಡಿ ಕಟ್ಟಿ ಬಂದಾಗ ಯಾರು ಸಾಲ ತೆಗೆದ ಅವನು ಸತ್ತೋಗಿ ಆಗಿದೆ, ಆ ಹೆಂಗಸು ನೇಣಿಗೆ ಶರಣಾಗಿ ಆಗಿದೆ. ಇಂಥ ಘಟನೆಗಳಿರುವಾಗ ಮತ್ತೆ ನಾನು ಹೇಳುವಂಥದ್ದು ಒಂದ ಎರಡ ಸಾವಿರ ಸಾವಿರ ಉದಾಹರಣೆಯನ್ನು ಕೊಡ್ತಾ ಇದ್ದೇವೆ ನಾವು, ಸಾಕ್ಷಿಗಳನ್ನು ಕೊಡ್ತಾ ಇದ್ದೇವೆ. ಈಗ ಈಗ ಮೊನ್ನೆ ಮೊನ್ನೆ ಸೌಜನ್ಯಗಳ ಹೋರಾಟ ಆದ ಮೇಲೆ ಒಂದು ಅಪ್ರೂಪ್ತ ಬಾಲಕಿಯರದ್ದು, ಇಬ್ಬರು ಬಾಲಕಿಯರದ್ದು ಅತ್ಯಾಚಾರ ಆಯ್ತು ಅಲ್ಲಿ, ಒಂದು ಮಗು ಅಂತೂ ಸತ್ತೋಯ್ತು ಸುಸೈಡ್ ಅಂತ ಹೇಳಿ, ಅದನ್ನು ಕೊಂದದ್ದೇ. ಇನ್ನೊಂದು ಮಗುವಿದ್ದು ಗರ್ಭವನ್ನು ಪಾತ ಮಾಡಿದ್ರು. ಆದ್ರೂ ಒಂದು ಕೇಸ್ ಆಗೋದಿಲ್ಲ, ಅದನ್ನು ಕೇಳುವವರಿಲ್ಲ, ಅದು ಯಾವುದೇ ಚಾನೆಲ್ಗಳಲ್ಲಿ ಬರುವುದಿಲ್ಲ. ಆದ್ರೆ ನಾವು ಹೇಳೋದು, ನಾವು ಎಲ್ಲಿದ್ದೇವೆ? ಪಾಕಿಸ್ತಾನದಲ್ಲಿದ್ದೇವ, ತಾಲಿಬಾನದಲ್ಲಿದ್ದೇವ? ನಮ್ಗೆ ಹೇಳುವಂಥದ್ದು ಈ ದೇಶದ ಸಂವಿಧಾನ ಕೊಟ್ಟಂತ ಪಾಠ ಇದೆ ನಮಗೆ. ಅದಕ್ಕೋಸ್ಕರ ನೋಟಕ್ಕೋಸ್ಕರ ಮತ ಹಾಕಿದ್ರೆ ನಮಗೆ ಮುಂದಿನ ದಿನಗಳಲ್ಲಿ ನಾವು ಎಲ್ಲ ರಾಜಕೀಯವನ್ನು ರಾಜ್ಯದಲ್ಲೂ ರಾಷ್ಟ್ರದಲ್ಲೂ ಪ್ರಶ್ನೆ ಮಾಡ್ಬೋದು. ಸೌಜನ್ಯಗಳಿಂದ ಹೊಸ ಹೊಸ ಒಂದು ಕಾನೂನುಗಳಿರ್ಬೋದು, ಹೊಸ ಹೊಸ ರಾಜಕೀಯ ವ್ಯಕ್ತಿಗಳಿರ್ಬೋದು, ಒಳ್ಳೆಯ ಜನಗಳನ್ನು ಒಂದು ಯಾವುದೇ ಫಲಾಪೇಕ್ಷೆ ಇಲ್ಲದ, ನಾನು ಹೀಗೆ ಹೇಳಿದಲ್ಲ, ಒಬ್ಬ MLA ಆದ ಅಂತ ಹೇಳಿದ್ರೆ ಅವನು 5 ವರ್ಷದಲ್ಲಿ 1000ರಿಂದ 5,000 ಕೋಟಿ ಧನಿ ಆಗ್ತಾನೆ. ಅದಾಗಬಾರ್ದು, ಅದಲ್ಲ ಭ್ರಷ್ಟಾಚಾರ ಅಲ್ಲ.
ಓಕೆ.
ನಾವು ಮುಂದಿನ ಪೀಳಿಗೆಗೆ ಒಂದು ಹೊಸತ್ತಾದ ಮಹತ್ತರವಾದ ಒಂದು ಪಂಕ್ತಿಯನ್ನು ಹಾಕಿ ಕೊಡಬೇಕು, ನಮ್ಮ ಉದ್ದೇಶ ಅದು.
ಓಕೆ.
ಅದಕ್ಕೋಸ್ಕರ ನೋಟಕ್ಕೋಸ್ಕರ ಮತದಾನ ಮಾಡಿ ಅಂತ ಹೇಳೋದು. ನಮ್ಮದು ಅಪೇಕ್ಷೆ ಏನಿರುವುದು, ಸಮಾಜಕ್ಕೆ ಒಳ್ಳೆಯ ಒಂದು ಮಾರ್ಗದರ್ಶನವನ್ನು ಕೊಡಬೇಕು.
ಓಕೆ.
12 ವರ್ಷದಿಂದ ಸುಮ್ಮನೆ ಹೋರಾಟ ಮಾಡ್ತಾ ಇಲ್ಲ. ನಮಗೇನು ಮನೆಯಲ್ಲಿ ಕೆಲಸ ಇಲ್ವ? ನಮಗೆ ಹೆಂಡತಿ ಮಕ್ಕಳಿಲ್ವಾ? ದುಡ್ಡಿಗೋಸ್ಕರವೇ ಇದೆಲ್ಲ ನಮ್ಮದು ಹೋರಾಟ. ಇದು ಸನಾತನ ಧರ್ಮದ ಏನು ನಮ್ಮ ಸಂಘದ ಗುರೂಜಿ ಇರ್ಬೋದು, ಎಡಿಗೆಯವರು ಇರ್ಬೋದು, ಅವರು ಕೊಟ್ಟಂಥ ಮಾರ್ಗದರ್ಶನ ನಮಗೆ, ಅವರ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡುವಂಥದ್ದು.
ಓಕೆ.
ಇವತ್ತು ಬೊಗಳೆ ಬೆಟ್ಟು ನಾವೇ ಹಿಂದುತ್ವ, ನಾವೇ ಹಿಂದುತ್ವ, ಹಿಂದುತ್ವ ಸಾಯುವುದಿಲ್ಲ ಸ್ವಾಮಿ, ಸಾಯುವುದಿಲ್ಲ. ನೋಡಿ, ಒಂದು ವೇಳೆ ಇವತ್ತು ಸೌಜನ್ಯ ಅಲ್ಲದಿದ್ರೆ ನಾವು ಕೂಡ ಮನೆಯಲ್ಲಿ ಹೋಗಿ ಕೂತ್ಕೊಳ್ತಿದ್ದೆ. ನಾನು ಕೂಡ ಸಂಘ ಪರಿವಾರದ ಜೊತೆ ಕೆಲಸ ಮಾಡಿಕೊಂಡು ನಾವೊಂದು ಬೆಳೆದು MLAನ MP ಆಗಿ ನಿಲ್ಬೇಕಾದ್ರೆ ನಮ್ಮನ್ನು ತೆಗೆದು ಹೊರಗೆ ಹಾಕಿದ್ರು.
ಓಕೆ.
ಆದರೆ ಸೌಜನ್ಯ ಪುನಃ ಧರ್ಮದ ರಕ್ಷಣೆಗೋಸ್ಕರ ನನ್ನನ್ನು ಕರ್ಕೊಂಡು ಬಂದ್ಲು. ಇವತ್ತು ಹೋರಾಟ ಮಾಡ್ತಿದ್ದೇವೆ. ಯಾವುದೇ ಫಲಾಪೇಕ್ಷೆ ಇಲ್ಲ ನಮಗೆ, ಯಾವುದೇ ಫಲಾಪೇಕ್ಷೆ. ನೀವು ಬೇಕಾದರೆ ಇಡೀ ಜಿಲ್ಲೆ ಇರಲಿ, ರಾಜ್ಯದಲ್ಲಿ ನಾವು ಯಾವುದೇ ಒಂದು ಫಲಾಪೇಕ್ಷೆ, ನಮಗೆ ಎಲೆಕ್ಷನ್ಗೆ ನಿಲ್ಬೋದು, ಯಾವ ಪಕ್ಷದಲ್ಲಿ ನಿಲ್ಬೇಕು ಬೇಕಾದರೆ. ಈ ಧೂರ್ತ ರಾಜ್ಯಕ್ಕೆ ಪಕ್ಷಗಳೇ ಬೇಡಪ್ಪ ನಮಗೆ, ಬೇಡ ನಮಗೆ.
ಓಕೆ. ಓಕೆ. ಓಕೆ.
ಅದಕ್ಕೋಸ್ಕರ ನೋಟಕ್ಕೆ ಮತದಾನ ಕೊಡಿ, ನಮಗೆ ಒಂದು ಆಶ್ರಯ ಮಾಡಿ. ನೀವು ಮತದಾನದ ಮುಖಾಂತರ, ನೋಟಕ್ಕೆ ಮತದಾನದ ಮುಖಾಂತರ ನಮಗೆ ಒಂದು ಫೌಂಡೇಶನ್ ಹಾಕ್ಕೊಡಿ. ಆ ಫೌಂಡೇಶನ್ ಇಂದ ಇಡೀ ದೇಶವನ್ನೇ ಕಟ್ತೇವೆ ನಾವು, ಇಡೀ ಧರ್ಮ ಸಾಮ್ರಾಜ್ಯವನ್ನೇ ಕಟ್ತೇವೆ, ಸತ್ಯವನ್ನು ಸ್ಥಾಪಿಸ್ತೇವೆ, ಧರ್ಮವನ್ನು ಉಳಿಸ್ತೇವೆ ಅನ್ನುವಂಥ ಭಾವನೆ ಮಾತ್ರ ನಮ್ಮ ಹತ್ರ ಇರುವಂಥದ್ದು.
ಓಕೆ. ಓಕೆ ಓಕೆ. ಒಂದು ಕೊನೆಯದಾಗಿ ಒಂದು ದೂರವಾಣಿ ಕರೆ ಇದೆ. ಹಲೋ,
ನಮಸ್ತೆ.
ನಮಸ್ತೆ ಅಮ್ಮ, ಹೇಳಿ.
ಹಾ, ಶಶಿಕಲಾ ಶೆಟ್ಟಿ ಅಂತ ಕುಳ್ಳೈಯಿಂದ.
ಎಸ್ ಎಸ್, ಹೇಳಿ ಹೇಳಿ.
ಮಹೇಶ್ ಅಣ್ಣ ಮತ್ತೆ ಗಿರೀಶ್ ಅಣ್ಣನಿಗೆ ನಮಸ್ತೆ.
ಹ್ಞೂ
ಬಹಳ ಒಳ್ಳೆಯ ಒಂದು ನಿರ್ಧಾರ ಅಂತ ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ಒಂದು ಕುಂಭಕರ್ಣ ನಿದ್ದೆಯಲ್ಲಿರುವಂತ ನಮ್ಮ ಏನು ರಾಜಕೀಯದ ವ್ಯಕ್ತಿಗಳಿದ್ದಾರೆ, ನಮ್ಮ ಜನಪ್ರತಿನಿಧಿಗಳು ಯಾರಿದ್ದಾರೆ, MPಗಳಿರ್ಬೋದು, MLAಗಳಿದ್ದಾರೆ, ಅವರನ್ನು ಎಲ್ಲ ರೀತಿಯ ಅಸ್ತ್ರ ಪ್ರಯೋಗ ಮಾಡಿ ಆಯ್ತು, ಎಲ್ಲಾ ರೀತಿಯ ಅಸ್ತ್ರಗಳು ಪ್ರಯೋಗ ಆಯ್ತು, ಯಾವ ಅಸ್ತ್ರಕ್ಕೂ ಬಗ್ಗುದಿಲ್ಲ.
ಹ್ಞೂ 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 ಹ್ಞೂ
ಈಗ ಕೊನೆಗೆ ಬ್ರಹ್ಮಾಸ್ತ್ರ ಪ್ರಯೋಗಕ್ಕೆ ಹೊರಟಿದ್ದೇವೆ ನಾವು.
ಹ್ಞೂ
ಅದು ನೋಟ. ನೋಟ ಯಾರನ್ನು ವಿರೋಧಿಸ್ಲಿಕ್ಕೆ ಅಲ್ಲ, ನೋಟ ನಮ್ಮ ಸಾಮಾಜಿಕ ಕ್ರಾಂತಿಗಾಗಿ.
ಓಕೆ. ಹ್ಞೂ
ನೋಟ ಯಾವ ಪಕ್ಷದ ವಿರೋಧವೂ ಅಲ್ಲ, ಯಾವುದು ಅಲ್ಲ.
ಹ್ಞೂ
ನಮ್ಮದು ಕೆಲವೊಬ್ರು ಅಣಕಾಡ್ತಾರೆ, ಅಂದ್ರೆ ನಿಮ್ಮ ನೋಟದಿಂದ ಏನ್ ಬದಲಾವಣೆ ಆಗ್ಬೋದು, ನಿಮ್ಮದೊಂದು 10% ಇಂದ ಏನಾಗ್ತದೆ, ಅದು ಅಲ್ಲ ನಮ್ಗೆ ಮುಖ್ಯ.
ಹ್ಞೂ
ನಮ್ಗೆ ಇಲ್ಲಿ ಏನ್ ಆಗಿದೆ ಅನ್ನುವುದನ್ನು ನಮ್ಗೆ ಮೇಲಿನ ಯಾರೆಲ್ಲ ನಮ್ಮನ್ನು ಆಳುವವರಿದ್ದಾರೆ ಅವರಿಗೆ ಸಂದೇಶ, ಸ್ಪಷ್ಟವಾದ ಸಂದೇಶ ನೀಡುವುದೇ ನಮ್ಮದೊಂದು ಗುರಿ. ಅದಕ್ಕಾಗಿ ನಮ್ಮದು ಈ ಸಲ ನೋಟ ಚಳವಳಿ. ಯಾರು ಏನೇ ಹೇಳಿ ನಾವು ನೋಟಕ್ಕಾಗಿ ಆ ನೋಟದ ಏನು ಇದಿದೆ, ಅಭಿಯಾನ ಇದೆ, ಅದರ ಸಂಪೂರ್ಣ ಪ್ರಚಾರವನ್ನು ಮಾಡಿ ಆದಷ್ಟು ನೋಟ ಬೀಳುವಾಗೆ ನಾವು ಮಾಡ್ತೇವೆ. ನಮ್ಮ ಸೌಜನ್ಯನಿಗೆ ಮಾತ್ರ ಅಲ್ಲ, ಆ ಪ್ರದೇಶದಲ್ಲಿ ಆದಂತ ಪ್ರತಿಯೊಂದು ಅತ್ಯಾಚಾರ, ಅನಾಚಾರ, ಅಕ್ರಮ, ಭೂಕಬಳಿಕೆ ಏನೆಲ್ಲ ಇದೆ ಅದಕ್ಕೆಲ್ಲಕ್ಕೂ ನ್ಯಾಯ ಸಿಗ್ಬೇಕು. ನಮ್ಮದೊಂದು ಈ ಸಲ ಏನು ನಾವು ನಿರ್ಣಯ ನಮ್ಮ ಹೋರಾಟಗಾರರು ಕೈಗೊಂಡಿದ್ದಾರೆ, ಅದು ಬಹಳ ಒಂದು ಉತ್ತಮವಾದ ಒಂದು ನಿರ್ಧಾರ. ಆ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧರಾಗಿರ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
Okay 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 ma'am, okay, thank you, thank you.
ಆಯ್ತು.
Girish sir, ಈಗಾಗಲೇ ಎಸ್ ಗಿರೀಶ್ ಅವರೇ, ಅಭ್ಯರ್ಥಿಗಳಿಗೆ ಈಗ ಹೇಗೂ ಕಣದಲ್ಲಿದ್ದಾರೆ.
ಕಿಶನ್,
ತಮ್ಮ ಅಂಕಿಅಂಶಗಳನ್ನು ಕೂಡ ನಾನು ಗಮನಿಸಿದೆ, 7 ಲಕ್ಷದಷ್ಟು ಸೌಜನ್ಯರ ಪರವಾಗಿ ಬೆಂಬಲಿಗರಿದ್ದಾರೆ ಅಂತ ಹೇಳಿ. ಸೊ ಇಷ್ಟೆಲ್ಲ ಅಂಕಿಅಂಶಗಳು ಮತ್ತು ತಮ್ಮ ನೋಟಾ ಚಳುವಳಿ ಇಷ್ಟರ ಮಟ್ಟಿಗೆ ಸುದ್ದಿ ಆಗ್ತಾ ಇದ್ರು ಕೂಡ ರಾಜಕೀಯ ನಾಯಕರು ಏನಾದರೂ ತಮ್ಮನ್ನ ಹೋರಾಟಗಾರರನ್ನ ಭೇಟಿಯಾಗೋದಕ್ಕೆ ಬಂದಿದ್ದಾರಾ? ಅಂದರೆ ಮೇಯ್ನಾಗಿ ಹೆದರಿಕೆ ಬೇಕಾಗಿರುವಂಥದ್ದು ಅಭ್ಯರ್ಥಿಗಳಿಗೆ ಮತ್ತು ರಾಜಕೀಯ ಪಕ್ಷಗಳಿಗೆ. ಸೊ ಅವರೇನಾದರೂ ತಮ್ಮನ್ನು ಭೇಟಿಯಾಗೋದಕ್ಕೆ ಅಥವಾ ಈ ಒಂದು ಚಳವಳಿಯಿಂದ ಹಿಂದೆ ಸರಿಯೋದಕ್ಕೆ ಏನಾದರೂ ತಮ್ಮ ಬಳಿ ಬೇಡಿಕೆಯನ್ನು ಇಟ್ಟಿದ್ದಾರೆ?
ನೋಡಿ, ಬೇರೆ ಬೇರೆ ರೀತಿಯಾದಂತಹ ಪ್ರಯತ್ನಗಳು ಅಲ್ಲಲ್ಲಿ ನಡೆದಿದೆ, ಈ ಹಿಂದೆನೂ ಕೂಡ ನಡೀತು. ಆದ್ರೆ ನಾವು ಯಾವ ಕಾರಣಕ್ಕೂ ಕೂಡ ಕಾಂಪ್ರಮೈಸ್ ಆಗೋದಿಲ್ಲ, ನಮ್ಮ ನಿಲುವು ಒಂದೇ, ನೋಟ.
ಓಕೆ. ಹ್ಮ್ ಹ್ಮ್ ಹ್ಮ್
ಆ ನಂತರ ಒಂದು ಮುಖ್ಯವಾದಂತಹ ಅಂಶವನ್ನ ನಿಮ್ಗೆ ಹೇಳ್ಬೇಕು. ನೀವು ಆಗಲೇ BC Patil ಚುನಾವಣೆ ನೋಟಾವನ್ನ ವಿಶ್ಲೇಷಣೆ ಮಾಡಿದ್ರಿ.
ಹ್ಮ್ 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 ಹ್ಮ್
ನಾನು ಮಂಗಳೂರು ಜಿಲ್ಲೆಯ ಕಡಬ ತಾಲೂಕಿನ ಚಾರ್ವಾಕ್ ಗ್ರಾಮದ ವಿಷಯವನ್ನು ನಿಮ್ಗೆ ಹೇಳ್ತಾ ಇದ್ದೇನೆ.
ಓಕೆ. ಹ್ಮ್
ಅಲ್ಲಿ 2016ರ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಅದಕ್ಕಿಂತ ಮುಂಚೆ ಆ ಊರಿಗೆ ರಸ್ತೆ ಆಗಬೇಕು ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ಆಗ್ರಹ ಇತ್ತು.
ಹ್ಮ್
ಪ್ರತಿಭಟನೆ ಮಾಡಿದ್ರು ಗ್ರಾಮಸ್ಥರೆಲ್ಲರೂ ಸೇರ್ಕೊಂಡು.
ಹ್ಮ್
ಯಾರು ಕೂಡ ಆ ಗ್ರಾಮದ ಗ್ರಾಮಸ್ಥರ ಒಂದು ಬೇಡಿಕೆಗೆ ಸ್ಪಂದಿಸಲಿಲ್ಲ ಯಾವ ರಾಜಕೀಯ ನಾಯಕ. ಹೀಗಾಗಿ ಅಲ್ಲಿ ಜನ ನಾವು ಚುನಾವಣೆ ಬಹಿಷ್ಕಾರ ಮಾಡ್ತೀವಿ ಅಂತ ಹೇಳಿ ಒಂದು ಕರೆ ಕೊಡ್ತಾರೆ.
ಹ್ಮ್
ಆವಾಗ ಆ ಮಂಗಳೂರು ಜಿಲ್ಲೆಯಲ್ಲಿ ಇದ್ದಂತಹ ಒಬ್ಬ ನಿಷ್ಠಾವಂತ ಸಾಮಾಜಿಕ ಕಾಳಜಿ ಇರುವಂತಹ DC ಜಿಲ್ಲಾಧಿಕಾರಿ ಅವ್ರು ಏನ್ ಹೇಳ್ತಾರೆ, ಸಜೆಷನ್ ಕೊಡ್ತಾರೆ ಅವ್ರಿಗೆ, ಬಹುಶಃ ರಾಜೇಂದ್ರ ಅವ್ರು ಇರ್ಬೋದು, DC Rajendra ಸಾಹೇಬ್ರು. ಅವ್ರು ಏನ್ ಹೇಳ್ತಾರೆ, ನೋಡಿ ನೀವು ಚುನಾವಣೆ ಬಹಿಷ್ಕಾರ ಮಾಡಿದ್ರೆ ಅದು ನಿಮ್ಮ ಓಟು ಎಣಿಕೆ ಆಗುದಿಲ್ಲ, ಗಣನೆಗೆ ಬರುದಿಲ್ಲ, ಹೀಗಾಗಿ ನೋಟಾ ಬಂದಿದೆ, ನೋಟಾಕ್ ನೀವು ಒತ್ತು ಕೊಡಿ, ಮತ ಹಾಕಿ ಅಂತ ಹೇಳ್ತಾರೆ. ಹೀಗಾಗಿ ಅಲ್ಲಿ ಸೆಕೆಂಡ್ ಹೈಯೆಸ್ಟ್ ನೋಟಾ ವೋಟ್ ಬರ್ತದೆ ಆ ಬೂತ್ ಅಲ್ಲಿ, ಚಾರ್ವಾಕ್ ಬೂತ್ ನಲ್ಲಿ.
ಹ್ಮ್
ಹೀಗಾಗಿ ಇಲೆಕ್ಷನ್ ಮುಗಿದ ತಕ್ಷಣನೇ ಎಲ್ಲರ ಗಮನಕ್ಕೂ ಇದು ಬರ್ತದೆ, ಅಯ್ಯೋ ನೋಟಾಕ್ಕೆ ಒಂದು ಬೂತ್ ನಲ್ಲಿ 166 ಬಹುಶಃ, if I am correct, 166 ಹಿಂಗೇನೋ ವೋಟ್ ಬರ್ತದೆ.
166.
ಅದನ್ನ ನೋಡ್ಕೊಂಡು ಬೂತ್ ನಲ್ಲಿ ಇಷ್ಟೊಂದು ವೋಟ್ ಬಂದಿದೆ ಅಂದ ತಕ್ಷಣನೇ, ಆ ಚುನಾವಣೆ ಮುಗಿದ ತಕ್ಷಣನೇ ಆ ಯಾವುದು ಚಾರ್ವಾಕ್ ಗ್ರಾಮಕ್ಕೆ ರಸ್ತೆ ಆಗುತ್ತೆ. It is the first success story of NOTA in Karnataka. ಕರ್ನಾಟಕದಲ್ಲಿ ಮೊದಲನೆಯ ಸಕ್ಸಸ್ ಸ್ಟೋರಿ ಅದು.
ದಕ್ಷಿಣ ಕನ್ನಡ
ಕೇಳ್ತಾ ಇದ್ದಾರಲ್ಲ ನೋಟಾದಿದ್ರೆ ಏನ್ ಪ್ರಯೋಜನ ಅಂತ ಹೇಳಿ,
ಹ್ಮ್ ಕಡಬ
ಕಡಬದ
ಅವರಿಗೆ ಮಂಗಳೂರಿನಲ್ಲಿನೇ ಕಡಬ ತಾಲೂಕು ಚಾರ್ವಾಕ್ ಗ್ರಾಮದಲ್ಲಿ ನಡೆದಂತಹ ಒಂದು
ಉದಾಹರಣೆ.
ಹ್ಮ್
ಆರೋಗ್ಯಕರವಾದಂತಹ ಬೆಳವಣಿಗೆ ನೋಟಾದಿಂದ. ನೋಟಾದಿಂದ ಏನು ಪ್ರಯೋಜನ ಅನ್ನೋರ್ಗೆ ಅದೇ ಉತ್ತರ.
ಹ್ಮ್ ಹ್ಮ್
ಅತಿ ಹೆಚ್ಚು ಮತಗಳು ಬಂದ್ರೆ ಖಂಡಿತ ನ್ಯಾಯಕ್ಕೋಸ್ಕರ ಪ್ರತಿಯೊಬ್ಬರು ಇಲ್ಲಿ ಬರ್ತಾರೆ. ಇಲ್ಲಿ ಮುಖ್ಯ ನ್ಯಾಯಾಧೀಶರು ಕೂಡ ಕೇಳ್ತಾರೆ, ಯಾಕೆ ಸೌಜನ್ಯಗೆ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿ. ಪ್ರಧಾನಮಂತ್ರಿಗಳಿಗೂ ನೋಡಿ ಪೆಟ್ಟು ಕೊಡೋದು ಯಾವಾಗ ನೋಡಿ, ಒಂದು ಪ್ರೆಷರ್ ಕುಕ್ಕರ್ ನಲ್ಲಿರೋ ಅಕ್ಕಿ ಬೇಯಬೇಕಂದ್ರೂ ಕೂಡ 2 ಸೀಟೆ ಆಗ್ಬೇಕು ಸರ್, 2 ವಿಸಿಲ್ ಆಗ್ಬೇಕಾ?
ಹ್ಮ್ ಹ್ಮ್ ಹ್ಮ್
ಕುಜುಗಲಕ್ಕಿ ಇದ್ರೆ ಒಂದ್ 3 ವಿಸಿಲ್ ಆಗ್ಬೇಕು, 4 ವಿಸಿಲ್ ಆಗ್ಬೇಕು.
ಹ್ಮ್
ಆದ್ರೆ ಈ ದಪ್ಪ ಚರ್ಮದ ರಾಜಕೀಯ ವ್ಯವಸ್ಥೆ ಮತ್ತು ನ್ಯಾಯಾಂಗ ವ್ಯವಸ್ಥೆ, ನ್ಯಾಯಾಲಯ ಅಲ್ಲ ನ್ಯಾಯಾಂಗ ವ್ಯವಸ್ಥೆ, ದಪ್ಪ ಚರ್ಮದ ವ್ಯವಸ್ಥೆ ಇದು ಎಚ್ಚೆತ್ಕೊಳ್ಬೇಕು ಅಂತ ಹೇಳಿದ್ರೆ 2-3 ವಿಸಿಲ್ ಸಾಕಾಗೋದಿಲ್ಲ, ಹತ್ತಾರು ವಿಸಿಲ್ಗಳು ಬೇಕಾಗ್ತದೆ.
ಹ್ಮ್
ಹೀಗಾಗಿ ನಾವು ಅನೇಕ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ಮೊನ್ನೆ ದೆಹಲಿಗೆ ಹೋಗಿ ಅಲ್ಲಿ ಒಂದು ಚಾಟಿ ಬೀಸಿ ಬಂದ್ವಿ, ಸಾಕಷ್ಟು ಪರಿಣಾಮ ಆಯ್ತು. ನಿರಂತರವಾದಂತಹ ಪ್ರತಿಭಟನೆಗಳು, ಅದರಿಂದ ಅಲ್ಲಿ ಆದಂತಹ ಏನು ಯೂಟ್ಯೂಬ್ ಮುಖಾಂತರ ತಮ್ಮ ತರ ಇರುವಂತಹ ಪ್ರಾಮಾಣಿಕ ಪತ್ರಕರ್ತರ ಮುಖಾಂತರ ಇಡೀ ವ್ಯವಸ್ಥೆಯ ಎಲ್ಲರ ಗಮನಕ್ಕೂ ಕೂಡ ಹೋಗಿದೆ. ಇವರು ಮಾಧ್ಯಮವನ್ನ ಬಂದ್ ಮಾಡ್ಬಿಟ್ಟು ಅಂತ ಹಿರಿ ಹಿರಿ ಹಿಗ್ಗಿರ್ಬಹುದು ಇವರು. ನಾವು ನೋಡಿ ಭಾರಿ ಬುದ್ಧಿವಂತರು, ಮಾಧ್ಯಮಗಳಿಗೆ ನಾವು ಬಾಯಿ ಮುಚ್ಚಿಸಿದ್ವಿ, ದೊಡ್ಡ ದೊಡ್ಡ ಚಾನಲ್ ಬಾಯಿ ಮುಚ್ಚಿದ್ವಿ ಅಂತ ಹೇಳಿ. ಆದ್ರೆ ಯೂಟ್ಯೂಬ್ ನಿಂತ್ರ ಮತ್ತು ತಮ್ಮಂತಹ TV channel ಮುಖಾಂತರ ವ್ಯವಸ್ಥೆಯ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಸೌಜನ್ಯ ಹೋರಾಟ ಮುಟ್ಟಿದೆ. ಎಲ್ಲಾ ರೀತಿ ಪ್ರಯತ್ನ ಮಾಡ್ತಾ ಇದೀವಿ. ಮತ್ತು ಅದರದೇ ಒಂದು ಮುಖ್ಯ ಭಾಗವಾಗಿ ಅಗಳೇ ನಮ್ಮ ಶಶಿಕಲಾ ಅಕ್ಕ ಅವರು ಹೇಳ್ದಂಗೆ ಇದೊಂದು ಒಂದು ಬ್ರಹ್ಮಾಸ್ತ್ರ ಇದ್ದಂಗೆ ನಮಗೆ. ಯಾವತ್ತಿಗೂ ಕೂಡ ರಾಜಕೀಯಕ್ಕೆ ರಾಜಕೀಯ ಮತ ಪೆಟ್ಟೆ ಕೊಡ್ಬೇಕು, ಓಟಿನ ಪೆಟ್ಟೆ ಕೊಡ್ಬೇಕು, ಅವಾಗ ಮಾತ್ರ ಎದ್ದೇಳ್ಕೊತಾರ ಅವ್ರು. ಇಲ್ಲಿ ಬೇಕಾದಷ್ಟು ಕೂಗಾಡಿದ್ರು ಕೂಡ ಅವ್ರಿಗೆ ಎಚ್ಚರ ಆಗೋದಿಲ್ಲ.
ಹ್ಮ್
ಓಟಿನ ಪೆಟ್ಟು ಕೊಟ್ಟಾಗ ಮಾತ್ರ ಅವ್ರು ಎಚ್ಚೆತ್ಕೊಳ್ತಾರೆ. ಈಗ ಸಾಕಷ್ಟು ಪ್ರಯತ್ನ ನಡೆದಿದೆ. ಅಂದ್ರೆ ಬೈತಾ ಇದ್ದಾರೆ ನಮ್ಗೆ, ಓ ಇವ್ರು ಯಾಕೆ ನೋಟ್ ಹಾಕ್ತಾ ಇದ್ದಾರೆ ಅಂತ ಹೇಳ್ಕೊಂಡು ಬೇರೆ ಬೇರೆ ಪ್ರಯತ್ನ ನಡೆದಿದ್ದಾವೆ. ಆದ್ರೆ ಒಂದು ಮಾತ್ರ ನಾನು ಎಲ್ಲಾ ಮತದಾರರಿಗೂ ಹೇಳ್ತಾ ಇದ್ದೀನಿ, ಸೌಜನ್ಯ ಪರ ಹೋರಾಟಗಾರರು ಯಾವ ಕಾರಣಕ್ಕೂ ಕೂಡ ಕಾಂಪ್ರಮೈಸ್ ಆಗುವುದಿಲ್ಲ. ಚುನಾವಣೆ ಬೂತ್ ಮಟ್ಟದಲ್ಲಿ ಚುನಾವಣೆಯ ದಿನವೂ ಕೂಡ ನಾವು ನಮ್ಮ ಏಜೆಂಟರನ್ನ ಒಬ್ಬೊಬ್ಬರು ನಮ್ಮ ಕಾರ್ಯಕರ್ತರು ನೋಟಾ ಒಂದು ಬ್ಯಾನರ್ನ ಹಿಡ್ಕೊಂಡು ನಿಂದಿರ್ತಾರೆ. ಅಲ್ಲಿವರೆಗೆ ನಾವು ಇದರದ್ದು ಏನು ಪರಿಣಾಮಕಾರಿಯಾಗಿ ಜಾಗೃತಿಯನ್ನ ನಾವು ಮೂಡಿಸ್ತೇವೆ.
ಓಕೆ
ಒಬ್ಬ ಲೋಕಸಭಾ ಚುನಾವಣಾ ಅಭ್ಯರ್ಥಿ ಎಷ್ಟು ಅವರು ಓಡಾಡ್ತಾರೆ, ಎಷ್ಟು ಜೋರಾಗಿ ಚುನಾವಣೆ ಪ್ರಚಾರವನ್ನ ಮಾಡ್ತಾರೆ, ಅದಕ್ಕಿಂತಲೂ ಹೆಚ್ಚು ಪರಿಣಾಮಕಾರಿಯಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಒಟ್ಟಾಗಿ ಈ ಒಂದು ನೋಟಾ ಚಳವಳಿಯನ್ನ ನಾವು ಮಾಡ್ತಾ ಇದ್ದೇವೆ. ಯಾವ ಕಾರಣಕ್ಕೂ ಕೂಡ ಯಾರೇ ನಮ್ಗೆ ಭೇಟಿಯಾಗಿ ಯಾರೇ ಮಾತಾಡ್ಸ್ಲಿ ಏನೇ ಮಾಡ್ಲಿ, ಯಾವ ಕಾರಣಕ್ಕೂ ಕೂಡ ಕಾಂಪ್ರಮೈಸ್ ಇಲ್ವೇ ಇಲ್ಲ, ನೋ ಕಾಂಪ್ರಮೈಸ್.
ಓಕೆ. ಮಹೇಶ್ ಶೆಟ್ಟಿ ಅವರೇ, ತಾವು ದೆಹಲಿಗೂ ಕೂಡ ಭೇಟಿ ನೀಡಿ ಹೋರಾಟವನ್ನು, ಪ್ರತಿಭಟನೆಯನ್ನು ಕೂಡ ನಡೆಸಿದ್ರಿ. ಏನಾದರೂ ಪಾಸಿಟಿವ್ ಆಗಿರುವಂತಹ ರಿಯಾಕ್ಷನ್ಗಳು ಬಂತ ತಮಗೆ ತಮ್ಮ ಹೋರಾಟಕ್ಕೆ ಸಂಬಂಧಿಸಿದಂತೆ?
ನಮಗೆ ಈಗಾಗಲೇ ತುಂಬ ಖುಷಿ ಪಡುವಂಥ ವಿಷಯ ಅಂತ ಹೇಳಿದರೆ, ನಮ್ಮ ಹೋರಾಟದ ಶಕ್ತಿ ಎಲ್ಲಿ ತನಕ ಮುಟ್ಟಿದೆ ಅಂತ ಹೇಳಿದರೆ, ಈ ದೇಶದ ಸುಪ್ರೀಂ ಕೋರ್ಟಿನ ಇಂದ ಹಿಡಿದು ಎಲ್ಲ ಡಿಸ್ಟಿಕ್ ತಾಲೂಕು ಕ್ವಾರ್ಟರ್ಸ್ವರೆಗೂ ನ್ಯಾಯಾಂಗದ ಒಳಗಡೆ ಒಂದು ಸಂಚಲನ ಪ್ರಾರಂಭ ಆಗಿದೆ. ಅರೆ, ಇಷ್ಟು ಅತ್ಯಾಚಾರಗಳು, ಕೊಲೆಗಳು ಇಂಥ ಈ ಭಾಗದಲ್ಲಿ ಆಗಿದೆಯಾ? ಯಾತಕ್ಕೋಸ್ಕರ ಇಷ್ಟ ತನಕ ಯಾರು ಇದರ ಬಗ್ಗೆ ಮಾತಾಡಲಿಲ್ಲ? ಇದನ್ನು ರಕ್ಷಣೆ ಮಾಡಿದವರು ಯಾರು ಅನ್ನುವಂಥದ್ದನ್ನು ಮಾತಾಡುವಂಥ ಒಂದು ಸ್ಥಿತಿ ಇವತ್ತು ನಿರ್ಮಾಣವನ್ನು ಮಾಡಿದ್ದೇವೆ ನಾವು. ಆ ದೃಷ್ಟಿಯಿಂದ ಮುಂದಿನ ದಿನಗಳಲ್ಲಿ ಈ ದೇಶದ ಕಾನೂನಿನಲ್ಲಿ ಮಹತ್ತರವಾದ ಒಂದು ಬದಲಾವಣೆಗಳಾಗ್ತದೆ ಅನ್ನುವಂಥದ್ದು ನಾವು ತಿಳ್ಕೊಂಡಂಥ ಸತ್ಯ. ಮತ್ತೆ ನೀವು ಹೇಳಿದಾಗೆ ಈಗ ಮಟ್ಟಣ್ಣವರು ಮಾತಾಡುವಾಗ ಕೇಳಿದ್ರಿ ನೀವು, ಯಾವ ನಿಮ್ಮನ್ನು ಯಾವುದೇ ರಾಜಕೀಯದವರು ಮಾತಾಡಿ, ನಾವು ರಾಜಕೀಯದವರು ಮಾತಾಡಿದ್ರೆ ನಾವು ಮಾತಾಡಲಿಕ್ಕೆ ತಯಾರಿದ್ದೇವೆ. ನಮಗೆ ಸನಾತನ ಹಿಂದೂ ದೇಶ ಅಂತ ಇದ್ರೆ ಇವತ್ತಿರುವುದು ಭಾರತ ಮಾತ್ರ. ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಹೇಳ್ತೇವೆ, ಆದರೆ ನಾವು ಒಪ್ಪಿಕೊಳ್ಳುವಂಥದ್ದು ಸನಾತನ ಹಿಂದೂ ರಾಷ್ಟ್ರ ಅಂತ ಹೇಳಿದ್ರೆ ಒಂದೇ ಇರುವಂಥದ್ದು. ನೇಪಾಳ ಇತ್ತು, ಅದು ಕೂಡ ಒಂದು ಇದರಲ್ಲಿ ಛಿದ್ರ ಛಿದ್ರ ಆಗಿ ಈಗ ಏನೋ ಆಗಿಬಿಟ್ಟಿದೆ. ನಾವು ಇವತ್ತು ಯಾವ ರಾಜಕೀಯ ಪಕ್ಷದವರು ಬಂದರು ನಮಗೆ ಅಖಂಡ ಭಾರತವನ್ನು ಕೊಡಿ, ಭಾರತವನ್ನು ವಿಶ್ವಗುರು ಮಾಡಬೇಕು ನಮಗೆ, ಇದು ನಮ್ಮ ಕಲ್ಪನೆ ಇರುವಂಥದ್ದು. ನಿಮ್ಮಿಂದ ಆಗ್ತದ? ಯಾವುದೇ ರಾಜಕೀಯ ಪಕ್ಷದಿಂದ ಈ ಭಾರತವನ್ನು ಸನಾತನ ಹಿಂದೂ ರಾಷ್ಟ್ರ ಅಂತ ಹೇಳಿ ಘೋಷಣೆ ಮಾಡ್ಲಿಕ್ಕೆ ಆಗ್ತದ? ಅದಕ್ಕೆ ನಾವು ಹೋಗ್ತೇವೆ, ಅದಕ್ಕೆ ಹೋಗ್ತೇವೆ. ಮತ್ತೆ ನಮ್ಮ ಹಿಂದೂ ದೇವಸ್ಥಾನಗಳು ಹಿಂದೂಗಳ ಕೈಯಲ್ಲೇ ನಡೆಯುವ ಹಾಗೆ ಆಗಬೇಕು. ಹಿಂದೂಗಳ ದೇವಸ್ಥಾನವನ್ನು ಯಾರೋ ಬಂದು ನಡೆಸಿಕೊಂಡು ಸುಳ್ಳು ದಾಖಲೆಯನ್ನು ಸೃಷ್ಟಿ ಮಾಡಿ ಅದನ್ನೆಲ್ಲ ಡಾಕ್ಯುಮೆಂಟ್ ಸಹಿತವಾಗಿ ಫ್ರಾಡ್ ಮಾಡಿ ಅದನ್ನೆಲ್ಲ ನನ್ನ ಕೈಯಲ್ಲಿ ಇಟ್ಕೊಂಡು ಅದೇ ದುಡ್ಡಿನಿಂದ ಇವತ್ತು ಸನಾತನ ಹಿಂದೂ ಧರ್ಮವನ್ನು ಒಡೆಯುವಂಥದ್ದು, ಅದಕ್ಕೆ ಆಸ್ಪದ ಕೊಡುವುದೇ ಇಲ್ಲ. ನಾವು ಮುಂದಿನ ದಿನಗಳಲ್ಲಿ ನಮ್ಮ ಏನು ಈ ಒಂದು ನೋಟದ ಇದರಿಂದ ನಾವು ಎಲ್ಲ ಅವರು ಪ್ರಭಾವಿತರಾಗಿ ನಮಗೆ ನೋಟವೇ ಗೆದ್ದಿದೆ ಅನ್ನುವಂಥದ್ದು ಬಂದರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕಲ್ಪನೆಯೇ ಅಖಂಡ ಭಾರತದ ಕಲ್ಪನೆ, ಸನಾತನ ಹಿಂದೂ ಧರ್ಮದ ಕಲ್ಪನೆ, ಹಿಂದೂ ದೇವಸ್ಥಾನಗಳು ಹಿಂದೂಗಳ ಕೈಯಲ್ಲೇ ಆಡಳಿತ ಆಗಬೇಕು. ಇದು ನಮ್ಮ ಉದ್ದೇಶ ಇರುವಂಥದ್ದು. ಖಂಡಿತ ಮಾಡಿಯೇ ಮಾಡ್ತೇವೆ, ಇದನ್ನು ನಾವು ಮಾಡಿಯೇ ಮಾಡ್ತೇವೆ.
ಗಿರೀಶ್ ಸರ್, ಕೊನೆಯದಾಗಿ ಹೇಳೋದಾದ್ರೆ ಈ ಕಾರ್ಯಕ್ರಮದ ಕುರಿತಾಗಿ ಮತ್ತು ತಮ್ಮ ಏನಾದರೂ ಅಭಿಪ್ರಾಯಗಳಿದೆ?
ಕೊನೆಯದಾಗಿ ನೋಡಿ, ಈ ಕೊನೆಯದಂದ್ರೆ ಇದು ಪ್ರಾರಂಭ, ನೋಟಾದ್ದು ಚಳವಳಿ ಪ್ರಾರಂಭ ಆಗಿದೆ. ಎಲ್ಲಾ ಮತದಾರರು ಕೂಡ ನಮ್ದು ವಿನಂತಿ, ಅಗಳಿ ತಾವು ಕೇಳಿದ್ರಿ ಬೇರೆ ಪಕ್ಷಕ್ಕೆ ಏನಾದರೂ ಅನುಕೂಲ ಆಗುತ್ತಾ, ಅದು ನಮ್ಗೆ ಸಂಬಂಧ ಇಲ್ಲ. ಒಂದ್ ವೇಳೆ ನ್ಯಾಯ ಅವರಿಗೆ ಮತ ಬೇಕು ಅಂತ ಹೇಳಿದ್ರೆ ಇನ್ನೂ ಬರುವಂತ ಒಂದು 8-10 ದಿನದಲ್ಲಿನೇ ಅವರು ಘೋಷಣೆ ಮಾಡಿಬಿಡ್ಲಿ ಯಾರು ಅತ್ಯಾಚಾರಿಗಳಿದ್ದಾರೆ. ಮತ್ತು ಮಾವುತನ ಕೇಸ್ ಕೂಡ ನಾವು ಕೊಟ್ಟಿದ್ದೇವೆ ಪ್ರಕರಣಗಳನ್ನ, ಅತ್ಯಾಚಾರಿಗಳನ್ನ ಕೂಡ್ಲೇನೆ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ಲಿ, ಅದಕ್ಕೆ ನೀತಿ ಸಂಹಿತೆ ಜಾರಿ ಆಗುದಿಲ್ಲ.
ಅಥವಾ CBIಗೆ ಹೇಳಿ ಮತ್ತೆ ಮರು ತನಿಖೆ ಮಾಡ್ಲಿ, ಅದಕ್ಕೂ ಕೂಡ ಏನು ನೀತಿ ಸಂಹಿತೆ ಜಾರಿ ಆಗುದಿಲ್ಲ. ಆ ಪ್ರಯತ್ನವನ್ನ ಮಾಡಿ ತೋರಿಸಿ ಅವರು ಮತದಾರರ ಮನವೊಲಿಸಲಿ. ಆದ್ರೆ NOTA ಏನಿದೆ ಇದು ಇಡೀ ರಾಷ್ಟ್ರದಲ್ಲಿನೇ ಒಂದು ದೊಡ್ಡ ಹೊಸದಾದಂತಹ ಪ್ರಯತ್ನ ಇದೆ. ದಯವಿಟ್ಟು ಈ ಪ್ರಯತ್ನಕ್ಕೆ ಪ್ರತಿಯೊಬ್ಬರು ಕೂಡ, ಈ ರಾಜ್ಯದ ಪ್ರತಿಯೊಬ್ಬರು ಕೂಡ, ವಿಶೇಷವಾಗಿ ದುಡಿಯೋ ವರ್ಗದವರು, ಇವತ್ತು ಪ್ರಧಾನಮಂತ್ರಿ ಅವ್ರಿಗೆ ಎಷ್ಟು ಮನವರಿಕೆ ಆಗಿದೆಯೋ ಗೊತ್ತಿಲ್ಲ, ಆದ್ರೆ ಈ ದುಡಿಯೋ ವರ್ಗದ ಆಟೋ ರಿಕ್ಷಾ ಡ್ರೈವರ್ ಇರ್ಬೋದು, ಓಲಾ ಕ್ಯಾಬ್ ಡ್ರೈವರ್ ಇರ್ಬೋದು, ಹೋಟೆಲ್ನಲ್ಲಿ ಕೆಲಸ ಮಾಡುವಂತಹ ಮಾಣಿ ಇರಬಹುದು, ಕೂಲಿ ಕಾರ್ಮಿಕರು, ಪ್ರತಿಯೊಬ್ಬರಿಗೂ ಕೂಡ ಇದು ಮನದಟ್ಟಾಗಿದೆ. ಮತ್ತು ಪ್ರತಿಯೊಬ್ಬ ವರ್ಗದವರಿಗೂ ಕೂಡ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ಯಾವುದೇ ಅಪಪ್ರಚಾರಕ್ಕೆ ಬಲಿಯಾಗದೆ ದಯವಿಟ್ಟು ನೋಟಾಕ್ಕೆ ಮತ ನೀಡಿ. ಚುನಾವಣಾ ಆಯೋಗ ಒಂದು ಪ್ರಚಾರ ಮಾಡ್ತಾ ಇರ್ತದೆ, ಕಡ್ಡಾಯವಾಗಿ ಮತದಾನ ಮಾಡಿ, ಮತದಾನ ಮಾಡಿದವನೇ ಮಹಾಶೂರ ಅಂತ ಹೇಳಿ. ನಾವು ಕೂಡ ಅದನ್ನ ಹೇಳ್ತಾ ಇದ್ದೀವಿ, ಕಡ್ಡಾಯವಾಗಿ ದಯವಿಟ್ಟು ಮತದಾನ ಮಾಡಿ, ನೋಟಾಕ್ಕೆ ಮತದಾನ ಮಾಡಿ, ನೋಟಾಕ್ಕೆ ಮತದಾನ ಮಾಡಿದವನು ಮಹಾಬುದ್ಧಿವಂತ ಅನ್ನೋ ಮಾತನ್ನ ನಾನು ಹೇಳ್ತಾ ಇದ್ದೇನೆ. ಹೀಗಾಗಿ ಇದರಿಂದ ಖಂಡಿತ ಸೌಜನ್ಯಾಳಿಗೆ ನ್ಯಾಯ ಸಿಗುವಂತ ಎಲ್ಲಾ ಭರವಸೆಗಳು, ಸಂಪೂರ್ಣ ಒಂದು ಆಶಾಭಾವನೆ ನಮ್ಮಲ್ಲಿದೆ. ದಯವಿಟ್ಟು ಇಡೀ ರಾಜ್ಯದ ಎಲ್ಲಾ ಮತದಾರರು ಈ ಬಾರಿ ನೋಟಾಕ್ಕೆ ತಾವು ಮತ ಹಾಕಿ ಸೌಜನ್ಯಾಳ ನ್ಯಾಯ ಮತ್ತು ಸೌಜನ್ಯಾಳ ಹಿಂದೆ ಸತ್ತಂತಹ ಬಲಿಯಾದಂತಹ ಅನೇಕ ಹೆಣ್ಣು ಮಕ್ಕಳಿಗೆ ನ್ಯಾಯ ಒದಗಿಸಿಕೊಡಿ ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
Okay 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 Mahesh sir, ತಮ್ಮ ಏನಾದರೂ ಅಭಿಪ್ರಾಯಗಳಿದೆ ಕೊನೆಯದಾಗಿ ಹೇಳೋದಾದ್ರೆ?
ನನ್ನ ಅಭಿಪ್ರಾಯ ಹೇಳೋದಾದರೆ, ಮತದಾರರೇ ಎಲ್ಲರೂ ಎಚ್ಚೆತ್ತುಕೊಳ್ಳಿ. ನಾವು ಹೇಳುವಂಥದ್ದು, ನಿಮ್ಮ ಹತ್ರ ಮತದಾನದ ಭಿಕ್ಷೆಯಿಂದ ನ್ಯಾಯವನ್ನು, ಸತ್ಯವನ್ನು, ಧರ್ಮವನ್ನು ಕಂಡುಕೊಳ್ಳುವಂಥ ಒಂದು ವಿಧಾನದಲ್ಲಿ ನಾವು ಇದ್ದೇವೆ. ನಮಗೆ ನೋಟಕ್ಕೆ ಮತದಾನ ಮಾಡಿ ನಮ್ಮ ಶಕ್ತಿಯನ್ನು ಇನ್ನೂ ಹೆಚ್ಚಿಸಿ ಹೆಚ್ಚಿಸಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ ಬರೇ ನಮ್ಮ ಹೋರಾಟ ಅಲ್ಲ, ನಮ್ಮ ನಿಮ್ಮೆಲ್ಲರ ಜನಸಾಮಾನ್ಯರ ಹೋರಾಟ. ಮತ್ತು ಈ ಹೋರಾಟದಲ್ಲಿ ಎಲ್ಲರೂ ಭಾಗಿಯಾಗಬೇಕು. ನಮ್ಮದು ಇವತ್ತು ಯೂಟ್ಯೂಬರ್ಸ್, ನಮ್ಮದು ಎಲ್ಲ ಮಾಧ್ಯಮಗಳು ನಮ್ಮ ಇದನ್ನು ಬಿತ್ತರ ಮಾಡೋದಿಲ್ಲ, ಮುಂದಿನ ದಿನಗಳಲ್ಲಿ ಬಿತ್ತರ ಮಾಡಬಹುದು.
ಓಕೆ. ಹ್ಞೂ
ಈ ಒಂದು ಎಲೆಕ್ಷನ್ ಆದಮೇಲೆ ನಮ್ಮ ಸತ್ಯ ಜನರ ಕಣ್ಣಿಗೆ ಕಾಣಲಿಕ್ಕಿದೆ, ಅದ್ರ ಮೇಲೆ ಎಲ್ಲ ಬಿತ್ತರ ಮಾಡಲಿಕ್ಕೂ ಸಾಕು. ಆದರೆ ಇವತ್ತು ಕೇಳೋದು, ನಮ್ಮನ್ನು ನಮ್ಮ ಒಟ್ಟಿಗೆ ಈ ಸೌಜನ್ಯನ ಹೋರಾಟದಲ್ಲಿ ಇಷ್ಟ ತನಕ ನಮ್ಮನ್ನು ಪಾಲನೆ ಮಾಡಿ ಪೋಷಿಸಿದಂಥ ಜನಗಳು ಮತ್ತು ಯೂಟ್ಯೂಬರ್ಸ್, ಫೇಸ್ಬುಕ್ ಇರ್ಬೋದು, ನಮ್ಮ ಮೀಡಿಯಾಗಳಿರ್ಬೋದು, ಇವರೆಲ್ಲರಿಗೆ ನಾನು ಕೃತಜ್ಞತೆಯನ್ನು ಮಾಡುತ್ತೇನೆ. ಯಾಕಂತ ಹೇಳಿದರೆ ಬರುವ ದಿನಗಳಲ್ಲಿ ನಮ್ಮ ಒಂದು ನೋಟಾ ಓಟಿನ ಒಂದು ಪ್ರಚಾರ ನಮ್ಮಿಂದಲೇ ಸಣ್ಣ ಮಟ್ಟದಲ್ಲಿ ಅಬ್ಬರವಾಗಿ ದೊಡ್ಡ ಎಮ್ಮರವಾಗಿ ಬೆಳಿಬೇಕು. ಅದರಿಂದ ಸಮಾಜಕ್ಕೆ ಒಂದು ಒಳ್ಳೆಯ ಪಾಠ ಆಗಲಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.
ಓಕೆ ಓಕೆ, ಧನ್ಯವಾದಗಳು ಸರ್ ಇಬ್ಬರಿಗೂ ಕೂಡ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ಭಾಗವಹಿಸಿರೋದಕ್ಕೆ. ಸೊ ಇದು ಇವತ್ತಿನ ಜನಧ್ವನಿಯ ವಿಶೇಷ. So thank you so much. Yes, ಇವತ್ತಿನ ಜನಧ್ವನಿ ವಿಚಾರವನ್ನು ನಾವು ನೋಡಿದ್ದೇವೆ. ಸೊ ಲೋಕಸಭಾ ಚುನಾವಣೆ ಇನ್ನೇನು ಕೆಲವೇ ದಿನದಲ್ಲಿ ಇರುವಂಥದ್ದು. ಸೊ ಇದೇ ತಿಂಗಳ 26ನೇ ತಾರೀಕು. ಆದರೆ ನಮ್ಮ ಟಿವಿಯ ಕಾಳಜಿ ಕೂಡ ಇರುವಂಥದ್ದು ಮತದಾನ ಅನ್ನುವಂಥದ್ದು ಅದು ನಮ್ಮ ಹಕ್ಕು, ಯಾರಪ್ಪನ ಆಸ್ತಿನೂ ಕೂಡ ಅಲ್ಲ. ಸೊ ನಮ್ಮ ಕೈಯಲ್ಲಿರುವಂತಹ ಪ್ರಮುಖವಾದಂತಹ ಹಕ್ಕು. ಈ ದೇಶದಲ್ಲಿ ಯಾರನ್ನೇ ಚಲಾವಣೆ ಮಾಡಬೇಕಾದ್ರೂ ರಾಜಕಾರಣಿ ಅನ್ನುವಂಥದ್ದು ಬರೀ ಒಂದು ಕಾಯಿನ್ ಥರ, ಅದು ಚಲಾವಣೆ ಬರಬೇಕು ಅಂತ ಹೇಳಿದರೆ ನಮ್ಮ ಮತದಾನ ಇಂಪಾರ್ಟೆಂಟ್. ಸೊ ಆ ಮತದಾನವನ್ನು ನಾವು ಮಾಡಬೇಕು, ಅದು ಪ್ರತಿಯೊಬ್ಬರ ಹಕ್ಕು, ಯಾರೂ ಕೂಡ ಮಿಸ್ ಮಾಡಬಾರ್ದು. ಯಾಕಂತ ಹೇಳಿದರೆ ಕಳೆದ ವಿಧಾನಸಭಾ ಚುನಾವಣೆಯನ್ನು ಗಮನಿಸಿದರೆ 72% ಅಷ್ಟು ಮತದಾನ ಆಗಿರುವಂಥದ್ದು ಕರ್ನಾಟಕದಲ್ಲಿ. ಆದರೆ ಈ ಬಾರಿ ಅದಕ್ಕಿಂತಲೂ ಕೂಡ ಹೆಚ್ಚಾಗಬೇಕು ಅನ್ನುವಂಥದ್ದು ನಮ್ಮ ಕಾಳಜಿ. ಆದರೆ ಅದರ ಜೊತೆಗೆ ನಮ್ಮ ಜಿಲ್ಲೆಯಲ್ಲಿ ನಮ್ಮ ಮನೆಯ ಪಕ್ಕದಲ್ಲಿ ಯಾವುದೋ ಒಂದು ಹೆಣ್ಣು ಮಗಳಿಗೆ ಅತ್ಯಾಚಾರ ಅನ್ಯಾಯ ಆಗಿದೆ ಅಂತ ಹೇಳಿದಾಗ ಅದಕ್ಕೂ ಕೂಡ ನ್ಯಾಯ ಕೊಡಿಸುವಲ್ಲಿ ಏನು ಭಿಕ್ಷೆ ಕೇಳ್ಕೊಂಡು ಬರ್ತಾರಲ್ವಾ ಮತ ಕೊಡಿ ಅಂತ ಹೇಳಿ ರಾಜಕಾರಣಿಗಳು, ಅವರಿಗೂ ಕೂಡ ಯೋಗ್ಯತೆ ಅನ್ನುವಂಥದ್ದು ಬೇಕು. ಆತ ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರಲಿ ರೀ, ಯಾವುದೇ ಕ್ಷೇತ್ರದಲ್ಲಿ ಎಷ್ಟೇ ದೊಡ್ಡ ಸಾಧನೆ ಮಾಡಿರಲಿ, ಕ್ಯಾಂಡಿಡೇಟ್ ಅನ್ನುವಂಥದ್ದು ಮುಖ್ಯ ಅಲ್ಲ, ಆತ ಜನರ ಪರವಾಗಿ ಏನು ಕೆಲಸ ಮಾಡ್ತಾನೆ ಅನ್ನುವಂಥದ್ದು ಮುಖ್ಯ. ಸೊ ಪಕ್ಷ ಅಂತ ಬಂದಾಗ ಅದು ಇಂತಿಂಥ ಧರ್ಮಕ್ಕೆ ಸೀಮಿತ, ಇಂತಿಂಥ ಕಾರ್ಯಗಳನ್ನು ಮಾಡ್ತೀವಿ, ಇಂತಿಂಥ ಗ್ಯಾರಂಟಿಗಳನ್ನು ಘೋಷಣೆ ಮಾಡ್ತೀವಿ ಅನ್ನುವಂಥದ್ದು ಮುಖ್ಯ ಅಲ್ಲ. ಒಂದು ಹೆಣ್ಣು ಮಗಳು ಮನೆಯಿಂದ ಹೊರಗೆ ಬಂದಾಗ ಅದೇ ರೀತಿಯಾಗಿ ಆಕೆ ಮನೆ ಒಳಗಡೆ ಹೋಗ್ತಾಳಾ ಅನ್ನುವಂಥದ್ದನ್ನು ನಮ್ಮ ಕರಾವಳಿಯಲ್ಲಿ ಆಗ್ತಾ ಇದೆಯಾ ಅನ್ನುವಂಥದ್ದನ್ನು ರಾಜಕಾರಣಿಗಳು ಥಿಂಕ್ ಮಾಡಬೇಕು. ಸೊ ನಮ್ಮ TV ಮೊದಲ ಬಾರಿಗೆ ಇದೇ ವಿಚಾರವಾಗಿ, ಸೌಜನ್ಯ ವಿಚಾರವಾಗಿ ಎತ್ತಿಕೊಂಡಂಥ ಸಂದರ್ಶನ ಆ ಒಂದು ಹೋರಾಟಕ್ಕೆ ಒಂದು ದೊಡ್ಡ ಬೆಂಬಲವನ್ನು ನೀಡಿತ್ತು. ಈಗ ಮತ್ತೆ ಅದೇ ಹೋರಾಟಕ್ಕೆ ಮುಂದಿಡ್ತಾ ಇದ್ದೇವೆ. ಒಂದು ಹೆಣ್ಣು ಮಗಳ ಅನ್ಯಾಯಕ್ಕೆ 12 ವರ್ಷ ಆಗಿದೆ. ಇನ್ನಾದರೂ ಯಾರೋ ರಾಜಕಾರಣಿಗೆ ನಾಯಕರು ಹೇಳಿರೋ ಥರ 2 ತಿಂಗಳಲ್ಲಿ ಒದ್ದು ಒಳಗಾಗ್ತೀವಿ ಆ ಅಪರಾಧಿಯನ್ನು ಅಂತ ಹೇಳಿ, ನಿಮ್ಮಿಂದ ಅದು ಸಾಧ್ಯನೂ ಇಲ್ಲ. ಆ ನಿರೀಕ್ಷೆಯನ್ನು ಕೂಡ ನಾವು ನಿಮ್ಮಿಂದ ಇಟ್ಕೊಳ್ಳೋದಿಲ್ಲ. ಇನ್ನು ಮುಂದಕ್ಕಾದರೂ ಆ ಪ್ರದೇಶದಲ್ಲಿ ಇಂತಹ ಘಟನೆಗಳು ಆಗದ ರೀತಿಯಲ್ಲಿ ತಾವುಗಳ ಆ ಪ್ರದೇಶದ ಜನನಾಯಕರಾಗಿರೋದ್ರಿಂದ ಆ ಒಂದು ಕಾಳಜಿಯನ್ನು ವಹಿಸಿಕೊಳ್ಳಿ ಅನ್ನುವಂಥದ್ದು ಮಾತ್ರ ನಮ್ಮ ವಿನಂತಿ. ಸೊ ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ನಮ್ಮ TV.
Namma TV, the pulse of coastal Karnataka.